Celebrity ಮಕ್ಕಳು ಅಂದ ತಕ್ಷಣ ತುಂಬ ಈಸಿ ಅವರು ಎಂಟ್ರಿ ಆಗೋದು ಅಂತಾರೆ.
ಸೆಲೆಬ್ರಿಟಿ ಮಕ್ಕಳಾಗಿರೋದು it's the most difficult thing on earth. ಎಲ್ಲಾನು ಈಸಿಯಾಗಿ ಸಿಕ್ಬಿಡುತ್ತೆ. Born with the silver spoon, they are spoiled brats ಅಂತ.
ಸಿಕ್ಬಿಡುತ್ತೆ. ಹಾಂ,
ಕರಿಮಣಿ ಸೀರಿಯಲಲ್ಲಿ ನಾನು ವಿನಯ್ ಪ್ರಸಾದ್ ಮಗಳು ಅಂತ ಹೆಚ್ಚಿನ ಜನ ಟೆಕ್ನಿಷಿಯನ್ಸ್ಗೆ ಗೊತ್ತಿರಲಿಲ್ಲ. ನಾನು ಒಂದು ಶಾಟ್ ಕೊಟ್ಟು ಬರುವಾಗ ಕ್ಲ್ಯಾಪ್ ಮಾಡಿ ಕಳಿಸೋರು ನನಗೆ. Somebody is being nice to you, Vinaya Prasad ಮಗಳು ಅಂತ ಅಲ್ಲ, ನಿನ್ನ ಟ್ಯಾಲೆಂಟಿಂದ ನಿನಗೆ ಸಿಗ್ತಾ ಇದೆ ಅಂತ. ಅದು ನನಗೆ ಶಭಾಷ್ಗಿರಿ. ಅದು ಕೆಲವರು ಆಡುವಂಥ ಡಬಲ್ ಗೇಮ್ಗಳು ನನಗೆ ಪಕ್ಕ ಅರ್ಥ ಆಗಲ್ಲ.
ಆ ನಂಬಿಕೆ ನಿಮಗೆ ಮೋಸ ಆಗಿದೆಯಾ? ಈ ಸೆಲೆಬ್ರಿಟಿ ಮಕ್ಕಳು ಅಂದ ತಕ್ಷಣ ತುಂಬ ಈಸಿ ಅವರು ಎಂಟ್ರಿ ಆಗೋದು ಅಂತಾರೆ. ಬಟ್ ಸೆಲೆಬ್ರಿಟಿ ಮಕ್ಕಳು ಯಾರು ದೊಡ್ಡ ಮಟ್ಟಕ್ಕೆ ಆಗಿರೋದು ಬಹುಶಃ ಕಾಣಲಿಲ್ಲ, ಹೇಗೆ ಅಂತ. ಅಲ್ಲೂ ಕೂಡ ಏನಾದರೂ ತಾರತಮ್ಯ ಇದೆಯಾ ಹೇಗೆ ಅಂತ?
ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಿ, ಸೆಲೆಬ್ರಿಟಿ ಮಕ್ಕಳಾಗಿರೋದು it's the most difficult thing on earth.
ಹ್ಞೂ
ಯಾಕಂದರೆ ನಿಮ್ಮ ತಂದೆ ಅಥವಾ ತಾಯಿ ಸೆಲೆಬ್ರಿಟಿ ಆಗಿರೋ ಅಂಥವ್ರು ಒಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡಿಬಿಟ್ಟಿರ್ತಾರೆ, ಒಂದು ಅವರದ್ದೇ ಆದ ಒಂದು ನಿಶ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಆಯಿತಾ, ಬ್ರ್ಯಾಂಡ್ ನೇಮ್ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಸೆಲೆಬ್ರಿಟಿ ಮಕ್ಕಳು ಅಂದಿದ ತಕ್ಷಣ ಎಲ್ಲರೂ ಅದೇ ಲೆವೆಲ್ಲಿನ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತಾರೆ, ಆಯಿತಾ.
ಇಟ್ಕೊಳ್ತಾರೆ. ಹ್ಞೂ
ಇಲ್ಲಿ ಟ್ಯಾಲೆಂಟು, ಸ್ಕಿಲ್ಲು ಮತ್ತು ಬಿಹೇವಿಯರು ಎಲ್ಲ ಮ್ಯಾಟರ್ ಆಗುತ್ತೆ.
ಹ್ಞೂ ಹ್ಞೂ
ಬಟ್ ತುಂಬ ಜನ ಏನು ಮಾಡ್ತಾರೆ, ಇಮಿಡಿಯೇಟ್ ಕಂಪ್ಯಾರಿಸನ್ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಎಲ್ರಿಗೂ ಸಕ್ಸಸ್ ಒಂದೇ ಹದದಲ್ಲಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ,
ಒಬ್ಬರಿಗೆ ಬೇಗ ಬಂದಿರ್ಬೋದು, ಮತ್ತೊಬ್ಬರಿಗೆ ಒಂಚೂರು ಲೇಟಾಗಿ ಬಂದಿರ್ಬೋದು.
ಲೇಟ್ ಆಗ್ಬೋದು,
ಆದರೆ ಕೆಲವು ಸತಿ ಏನಾಗುತ್ತೆ, ಜನರ ಒಂದು ಆ ಸ್ಪೀಡ್ ಯಾವ ಲೆವೆಲಿಗೆ ಅಂದರೆ, ಹಾಂ ಇವಾಗ ಇವಳು ಸಿನಿಮಾ ಲಾಂಚ್ ಆಯಿತು, ಇವಳು ನೆಕ್ಸ್ಟು ನ್ಯಾಷನಲ್ ಅವಾರ್ಡು, ಆಸ್ಕರ್ ಲೆವೆಲ್ಲಿಗೆ ಹೋಗಬೇಕು, ಇಲ್ಲ ಅಂದರೆ ಲೂಸರ್, ಫೇಲ್ಯೂರ್, ಈ ಪಟ್ಟ ಬಂದ್ಬಿಡುತ್ತೆ.
ಸಿಗಲ್ಲ ಇವಳು. ಹ್ಞೂ ಹ್ಞೂ ಡಿಸೈಡ್ ಮಾಡ್ತಾರೆ.
ಇದು ನಮ್ಮಲ್ಲಿ ಅವ್ರು ಮಾಡಿಟ್ಟಿರ್ತಾರೆ.
ಅಂದರೆ ಎಕ್ಸ್ಪೆಕ್ಟೇಷನ್ ಅವ್ರನ್ನ ಮಾಡ್ತಾರೆ, ಆ ಸ್ಟಾರ್ನ ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ.
ಎಸ್, ಬಟ್ ನಾವು ಎಷ್ಟೊಂದು ಸಮಯ ಸಂದರ್ಭನ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ತಂದೆ ತಾಯಿ ಸೆಲೆಬ್ರಿಟಿ ಆಗಿರೋ ಅಂಥವ್ರು ಯಾವ ಟೈಮ್ ಫ್ರೇಸಲ್ಲಿ ಸೆಲೆಬ್ರಿಟಿ ಆಗಿದ್ರು.
ಹ್ಞೂ ಹ್ಞೂ ಬಂದರು ಆಗಿದ್ರು. ಹ್ಞೂ ಇರಲಿಲ್ಲ, ದೊಡ್ಡ ಬಜೆಟ್ ಇರಲಿಲ್ಲ,
ಸೋಷಿಯಲ್ ಮೀಡಿಯಾ ಇರಲಿಲ್ಲ ಆಗ, ಇಷ್ಟು ಕಾಂಪಿಟೇಷನ್ ಇರಲಿಲ್ಲ ಆಗ, ದೊಡ್ಡ ಬಜೆಟ್ ಇರಲಿಲ್ಲ ಆಗ, ಮತ್ತು ಫ್ಯಾಮಿಲಿ ಓರಿಯೆಂಟೆಡ್ ಸಬ್ಜೆಕ್ಟ್ಸ್ ಜಾಸ್ತಿ ಇರ್ತಾ ಇತ್ತು.
ಜಾಸ್ತಿ ಇರ್ತಾ ಇತ್ತು. ಹೌದು,
ಈಗಿನ ಥರ ಆ್ಯಕ್ಷನ್ ಜಾನ್ರಾ ಅನ್ನೋದ್ರ ಬಗ್ಗೆ ತುಂಬ ಕಾನ್ಸಂಟ್ರೇಷನ್ ಅಷ್ಟೊಂದು ಇರಲಿಲ್ಲ.
ಇರಲಿಲ್ಲ.
ಒಂದು ಸಿನಿಮಾ ಅಂತಂದರೆ ಹೌದು, ಒಂದು and there was a moral in every film ಅಲ್ವಾ?
ಮಡಿವಂತಿಕೆ ಕೂಡ ಇರ್ತಾ ಇತ್ತು ಅವಾಗ. ಹ್ಞೂ ಏನು ಹ್ಞೂ
ಈ ಥರ ಹೇಳಬೇಕು, ಈ ಥರ ಒಂದು ಮೆಸೇಜ್ ಕೊಡಬೇಕು ಸೊಸೈಟಿಗೆ, ಅದೆಲ್ಲ ಕೌಂಟ್ ಆಗುತ್ತೆ. ಈಗ ಆ ಥರ ಅಲ್ಲ. ಈಗ ಒಂದು ರೀಲ್ಸ್ ಮಾಡಿದವರು ಫೇಮಸ್ ಆಗ್ತಾರೆ, ಅವರು ಸೆಲೆಬ್ರಿಟಿ ಅಂತಲೇ ಲೆಕ್ಕ.
ಹೌದು ಹಾಂ ಹೌದು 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 ಏನೂ ಗೊತ್ತಿಲ್ಲ.
ಅವ್ರಿಗೆ ಟ್ಯಾಲೆಂಟ್ ಇದೆಯಾ ಇಲ್ವಾ, that is a different question on the whole.
ಹ್ಞೂ ಹ್ಞೂ ಹ್ಞೂ
ನಮ್ಮ ಜನ್ರೇಷನ್ಗೆ ಏನಾಗುತ್ತೆ, ಎಸ್ಪೆಷಲಿ ಇವಾಗ ನಾನು I keep seeing
ಹ್ಞೂ
Malashri madam ಮಗಳು, ರವಿ ಸರ್ ಮಕ್ಕಳು, ಆ್ಯಂಡ್ ಅಂಬಿ ಸರ್ ಮಗ, ಈಗ ದೇವರಾಜ್ ಸರ್ ಮಕ್ಕಳು.
ಅಂಬಿ ಸರ್ ಮಕ್ಕಳು.
ಆ ಲೆಕ್ಕಕ್ಕೆ ಅವರು ಪಾಪ they are struggling to do a lot of things.
struggling, ಹೌದು ಹೌದು.
ತುಂಬ ಟ್ಯಾಲೆಂಟ್ ಇದೆ. ಪ್ರಜ್ವಲ್ಲು ನಾನು ಚೈಲ್ಡ್ಹುಡ್ ಫ್ರೆಂಡ್ಸ್ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಅವ್ರು ಇವಾಗ ಹೊಸದಾಗಿ ರೆಸ್ಟೋರೆಂಟ್ ಬೇರೆ ಓಪನ್ ಮಾಡ್ಕೊಂಡಿದ್ದಾರೆ. ಸೊ ಅದೇ ಯೋಚನೆ ಮಾಡ್ತಾ ಇದ್ದೆ, ನಾವು ಬರೀ ಆ್ಯಕ್ಟಿಂಗಿಗೆ ಸ್ಟಿಕ್ ಆನ್ ಆಗ್ತೇವೆ ಅಂತಂದರೆ ನಮ್ಮಿಂದ ಅದನ್ನು ನಡೆಸ್ಕೊಂಡು ಹೋಗೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. We have to find other sources of income.
ಹ್ಞೂ ಹ್ಞೂ ಬೇಕೇ ಬೇಕಲ್ವಾ?
ಬೇಕೇ ಬೇಕು, ಯಾಕಂದರೆ ಜೀವನ ನಡಿಬೇಕು. We are grown adults, ನಮಗೂ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ.
ಯಾ, ಕರೆಕ್ಟ್.
ಮತ್ತು ಜನರಲ್ಲಿ ಒಂದು ಭಾವನೆ ಇದೆ, ಸೆಲೆಬ್ರಿಟಿ ಮಕ್ಕಳು ಅಂದರೆ ಎಲ್ಲನೂ ಈಸಿಯಾಗಿ ಸಿಕ್ಬಿಡುತ್ತೆ, born with silver spoon they are spoiled brats ಅಂತ.
ಸಿಕ್ಬಿಡುತ್ತೆ. ಹಾಂ, ಓಕೆ.
ಅದು ಯಾರನ್ನ ನೋಡ್ಕೊಂಡು ಹಾಗೆ ಹೇಳ್ತಾರೆ ಅಂತ ಸತ್ಯವಾಗ್ಲೂ ನನಗೆ ಗೊತ್ತಿಲ್ಲ. ನನ್ನ ಮಟ್ಟಿಗಂತೂ ಅದು ಅಲ್ವೇ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ನ ತಾಯಿಯವರು ತುಂಬ ಹಂಬಲಾಗಿ ಬೆಳೆಸಿದ್ದಾರೆ ನನ್ನನ್ನು, ಎಸ್ಪೆಷಲಿ ಮನುಷ್ಯರನ್ನು ಟ್ರೀಟ್ ಮಾಡೋದು ಹೇಗೆ ಅಂತ.
ಹ್ಞೂ
ನೀನು ಚೀಫ್ ಮಿನಿಸ್ಟರ್ ಮಗನೂ ಹೇಗೆ ಟ್ರೀಟ್ ಮಾಡ್ತೀಯೋ, ಗಾರೆ ಕೆಲಸದವ್ರ ಮಗನೂ ಹಾಗೆ ಟ್ರೀಟ್ ಮಾಡಬೇಕು.
Very good.
That's it. ಹಾಗೆ ಮಾಡಿದ್ದೀನಿ ಕೂಡ ನಾನು. ಇವ ಇವತ್ತಿನವರೆಗೂ ನಾವು ಒಬ್ರು ನೀನು ಹೋಗು ಬಾ ಅಂತ ಮಾತಾಡ್ಸಲ್ಲ ನಾನು, ನೀವು ಹೋಗಿ ಬನ್ನಿ ಅಂತಲೇ ಮಾತಾಡ್ಸೋದು.
ಹ್ಞೂ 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 ಹ್ಞೂ
ಆ್ಯಂಡ್ ಪೀಪಲ್ ಥಿಂಕ್ that ಈ ನೆಪಟಿಸಮ್ ಅದು ಇದು ಅಂತೆಲ್ಲ ಹೇಳ್ತಾರಲ್ಲ, ನಿಜವಾಗ್ಲೂ ಹೇಳ್ತೀನಿ, ನಾವು ಪಟ್ಟಿರೋಷ್ಟು ಶ್ರಮ ಸೆಲೆಬ್ರಿಟಿ ಮಕ್ಕಳು, ಯಾಕಂದರೆ ನಮ್ಮ ಮೇಲೆ ಆಲ್ರೆಡಿ ಆ ಪ್ರೆಷರ್ ಇದೆ, ಕಂಪ್ಯಾರಿಸನ್ ಇದೆ.
ಹ್ಞೂ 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 ಪ್ರೆಷರ್ ಇದೆ, ನಿಜ ನಿಜ, ಕಂಪ್ಯಾರಿಸನ್, ಹೌದು.
ಹ್ಞೂ ನಮ್ಮ ತಾಯಿನೂ ಮೀರಿಸಿ ನಮ್ಮ ತಂದೆನೂ ಮೀರಿಸಿ ಒಂದು ಪರ್ಫಾರ್ಮೆನ್ಸ್ ಕೊಡಬೇಕು ಅಥವಾ ಆ ಹೆಸರು ಮಾಡ್ಕೊಳ್ಬೇಕು ಅನ್ನುವಂಥ ಒಂದು ನಮ್ಮಲ್ಲಿ ಆ ತುಡಿತ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಬೇರೆ ಬೇರೆ ಥರ ತರಬೇತಿಗಳು ತೊಗೊಂಡು ಬರ್ತೀವಿ ನಾವು, ನಮ್ಮಿಂದ ಎಷ್ಟು ಸಾಧ್ಯನೋ ಕೊಡೋಣ ನೋಡೋಣ. ಆದರೆ ಲಕ್ಕು ಕೂಡ ಫೇವರ್ ಮಾಡಬೇಕಲ್ವ.
ಇರಬೇಕು, ಕರೆಕ್ಟ್.
ಈಗ ಮೊನ್ನೆ ಶ್ರುತಿ ಅವ್ರ ಮಗಳ ಹತ್ರ ಮಾತಾಡ್ತಾ ಇದ್ದೆ, ಏನಮ್ಮ ಲೈಫ್ ಪ್ಲ್ಯಾನು ಏನು ನಡೀತಾ ಇದೆ ಅಂತ ಹೀಗೆ ಕೇಳ್ತಾ ಇದ್ದೆ.
ಹ್ಞೂ ಹ್ಞೂ
ಅವಳು ಅದೇ ಹೇಳಿದ್ಲು, ನನ್ನ ನಾಟಕಗಳು ಮಾಡಬೇಕು, ನಾನು ಡ್ರಾಮಾ ಆರ್ಟಿಸ್ಟಿಂದ ನಾನು ಕಲಿಬೇಕು ಅಂತ ಹೇಳಿ ಅಮ್ಮ ತರಬೇತಿ ಕೊಡಿಸಿದ್ದಾರೆ ನನಗೆ, ಅದಲ್ಲದೆ ನನಗೆ ಇಂಡಸ್ಟ್ರಿಗೆ ಬರೋಕ್ಕೆ ಬಿಡಲ್ಲ ಅಮ್ಮ ಅಂತ.
ಕಲಿಬೇಕು. ಹ್ಞೂ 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 ಕರೆಕ್ಟ್ ಅಲ್ಲ, ಹೌದು ಹೌದು.
ನಾನು ಹೇಳಿದೆ ಸೇಮ್ ಸೇಮ್ ವಿತ್ ಮೀ, ಅದೇ ಆಗಿದ್ದು ನನಗೂ.
ಹ್ಞೂ
ಸೊ ಬಟ್ ಏನಾಗ್ತಾ ಇದೆ, ನಮ್ಮ ತಂದೆ ತಾಯಿಗೆ ಸಿಕ್ಕಂಥ ಎಕ್ಸ್ಪೋಜರು ಎಲ್ಲೋ ಒಂದು ಕಡೆ ನಮಗೆ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ. ಹಾಂ ಹಾಂ
So I I will not call it a failure.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕಡೆ ಏರಿಳಿತಗಳು ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ನಮ್ಮ ಕೆಲಸ ನಾವು ಮಾಡ್ತಾ ಹೋಗೋದಷ್ಟೇ, ಯಾವತ್ತೋ ಒಂದು ದಿವಸ ಸಕ್ಸಸ್ ತಾನಾಗೇ ಬರುತ್ತೆ ಅಷ್ಟೇ ನಾನು ಹೇಳೋದು.
ಕರೆಕ್ಟ್.
ಹಾಗಂತ ಹೇಳಿ ಅಯ್ಯೋ ಇದೊಂದು ಫಿಲ್ಮ್ ಫ್ಲಾಪ್ ಆಗೋಯ್ತು, ನಾನು ನೆಕ್ಸ್ಟ್ ಸಿನಿಮಾಗಳೇ ಮಾಡಲ್ಲ, ಈ ಥರ ಎಲ್ಲ ಮುಠಾಳ್ತನ ಮಾಡಬಾರ್ದು.
ಹ್ಞೂ ನಿಮ್ಮ ಪ್ರಕಾರ ಸೆಲೆಬ್ರಿಟಿ ಮಕ್ಕಳು ಅನ್ನೋ ಕಾರಣಕ್ಕೆ ಎಲ್ಲವೂ ಸುಲಭವಾಗಿ ಸಿಗಲ್ಲ.
ಸಿಗಲ್ಲ, ಖಂಡಿತವಾಗ್ಲೂ ಸಿಗಲ್ಲ.
ಹ್ಞೂ ಹ್ಞೂ
ಸಿಕ್ಕರೆ ಅದು ಏನಂತಾರೆ, that doesn't become success.
Yeah
It is just ಏನೋ ಒಂದು ಆನ್ಸಿಸ್ಟ್ರಲ್ ನಿಮಗೆ ಬಂದಿದೆ, ಬಂತು ಅಷ್ಟೇ ಅಂತ.
ಹ್ಞೂ ಹ್ಞೂ ಹ್ಞೂ
ನೀವೇನು ಪಡೆದುಕೊಂಡಿದ್ದೀರಾ ಅದರಿಂದ, ನಿಮ್ಮ ಛಾಪು ಏನು ಅದರಲ್ಲಿ ಅಷ್ಟೆ.
ಏನಂತ ಬೇಕು? ಎಸ್.
ಇನ್ನು ನೀವು ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ.
ಹ್ಞೂ
ಕರಿಮಣಿ ಸೀರಿಯಲಲ್ಲಿ ಆಲ್ಮೋಸ್ಟ್ ನಾನು ಅರ್ಧ ಸೀರಿಯಲ್ ಮಾಡೋವರೆಗೂ ನಾನು ವಿನಯ್ ಪ್ರಸಾದ್ ಮಗಳು ಅಂತ ಹೆಚ್ಚಿನ ಜನ ಟೆಕ್ನಿಷಿಯನ್ಸಿಗೆ ಗೊತ್ತಿರಲಿಲ್ಲ.
ಹ್ಞೂ ಗೊತ್ತಿರಲಿಲ್ಲ.
See, that is where I win. ಆದರೆ ನನಗೆ ಪ್ರತಿಯೊಂದು ಸೀನ್ಗೂ ನಾನು ನೆಗೆಟಿವ್ ರೋಲ್ ಮಾಡಿದ್ದದ್ರಲ್ಲಿ ಪ್ರತಿಯೊಂದು ಸೀನ್ ನಾನು ಒಂದು ಶಾಟ್ ಕೊಟ್ಟು ಬರುವಾಗ ಕ್ಲ್ಯಾಪ್ ಮಾಡಿ ಕಳಿಸೋರು ನನಗೆ.
ಹೌದು ಹೌದು. ಹ್ಞೂ
ಸೊ ಆವಾಗ ನನ್ನ ನನ್ನ ವಿನ್ನಿಂಗ್ ಸಿಚುವೇಶನ್ ಅಲ್ವಾ? Somebody is being nice to you, Vinaya Prasad ಮಗಳು ಅಂತ ಅಲ್ಲ, ನಿನ್ನ ಟ್ಯಾಲೆಂಟಿಂದ ನಿನಗೆ ಸಿಗ್ತಾ ಇದೆ ಅಂತ. ಅದು ನನಗೆ ಶಭಾಷ್ಗಿರಿ. ಅದು
ಅದು ಅಷ್ಟೇ. ನೀವು ಯಾವತ್ತೂ ಅಮ್ಮನ ಬ್ರ್ಯಾಂಡ್ ಬಳಸ್ಕೊಂಡು ಬೆಳೆದವರಲ್ಲ.
ಯಾವತ್ತೂ ಬೆಳೆದಿಲ್ಲ.
ಓಕೆ, ಪ್ರಥಮ ಅವರ ಪ್ಲಸ್ ಮತ್ತು ಮೈನಸ್ ಬಗ್ಗೆ ಹೇಳೋದಾದರೆ
ಹ್ಞೂ ಹ್ಞೂ ಫಸ್ಟು ಮೈನಸ್ ಹೇಳಿಬಿಡ್ತೀನಿ.
ಹೇಳಿ.
ಮೈನಸ್ ಏನು ಅಂದರೆ, ನನಗೊಂದು ಚೂರು ಎಲ್ಲೋ ಒಂದು ಕಡೆ ಮುಂಗೋಪ ಒಂದು ಸ್ವಲ್ಪ, ಅಂದರೆ ಸುಮ್ಮ ಸುಮ್ಮನೆ ಕೋಪ ಮಾಡ್ಕೊಳ್ಳಲ್ಲ.
ಹ್ಞೂ ಹ್ಞೂ ಅದು ರೀಸನ್.
ಎಲ್ಲೋ ಒಂದು ಕಡೆ ಇಂಜಸ್ಟಿಸ್ ನಡೀತಾ ಇದೆ ಅಥವಾ ಕಣ್ಣೆದುರುಗಡೆನೇ ಡಬಲ್ ಗೇಮ್ಗಳು ನಡೀತಾ ಇದೆ ಅಂತಂದರೆ ಒಂದು ಸ್ವಲ್ಪ ರಿಯಾಕ್ಟ್ ಮಾಡಿಬಿಡೋದು ಜಾಸ್ತಿ.
ಓಕೆ, ಆ ಕ್ಷಣಕ್ಕೆ ಓಕೆ
ಅಲ್ಲಿಗೂ ಆ ಆ ಕ್ಷಣಕ್ಕೆ, ಮರುಕ್ಷಣಕ್ಕೆ ಅವ್ರ ಜೊತೆನೇ ಕೂತ್ಕೊಂಡು ಟೀನು ಕುಡಿತೀನಿ ಬೇಕಾದರೆ. ಅಂದರೆ I have to solve it right there.
ಖಂಡಿಸುವ ಗುಣ ಇದೆ.
ಹಾಂ, ಅಂದರೆ ನಾನು ಈಗ ಏನಾಗುತ್ತೆ, ಸಮಸ್ಯೆಗಳು ಎಲ್ರಿಗೂ ಬರುತ್ತೆ.
ಹ್ಞೂ ಯಾ
ಆದರೆ ಒಂದು ಹತ್ತು ಜನ ಕೂತ್ಕೊಂಡು ಮಾತಾಡಬೇಕಾದ್ರೆ ಅವರವರಲ್ಲೇ ಮಾತಾಡ್ಕೊಳ್ತಾರೆ ಹೊರತು ಅದನ್ನು ವಾಯ್ಸ್ ಔಟ್ ಮಾಡಲ್ಲ.
ಹ್ಞೂ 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 ಹ್ಞೂ
ನಾನು ವಾಯ್ಸ್ ಔಟ್ ಮಾಡಿಬಿಡ್ತೀನಿ. ಅಲ್ಲಿ ನಾನು ಒಂಚೂರು ಕೆಟ್ಟೋಳು ಅಂತ ಅನ್ನಿಸ್ಕೋತೀನಿ, ರಿಯಾಕ್ಟ್ ಮಾಡಿಬಿಡ್ತೀನಿ.
ಹ್ಞೂ ಹ್ಞೂ
That is my only minus ಅಷ್ಟೆ.
ಏನಂದ್ರೂ ಪರವಾಗಿಲ್ಲ, ನೇರವಾಗಿ ಹೇಳೋದು, ನಿಷ್ಠುರ ಆಗೋದು.
ಹೇಳ್ಬಿಡ್ತೀನಿ, ಕಮ್ಯುನಿಕೇಟ್ ಮಾಡಿಬಿಡ್ತೀನಿ ಅಷ್ಟೆ.
ಯಾ ಹ್ಞೂ
ಇದು ನನಗೆ ಸರಿ ಆಗ್ತಾ ಇಲ್ಲ, ಇದು ನನಗೆ ಸರಿ ಅನ್ನಿಸ್ತಾ ಇಲ್ಲ, and I don't think this is the way this should work.
ಹ್ಞೂ ಹ್ಞೂ
ಇದನ್ನು ಹೇಳಿ ನಾನು ಸರಿಪಡಿಸ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಒಳ್ಳೆ ಮನೋಭಾವ ಇರೋರು ಅದನ್ನು ಹೆಲ್ದಿಯಾಗಿ ಆಕ್ಸೆಪ್ಟ್ ಮಾಡ್ಕೊಳ್ತಾರೆ. ಇಲ್ಲ ಇವಳು ಹೇಳೋದು ಸರಿಯಲ್ಲ ಅಂತ ಹೇಳೋರು ಕೆಟ್ಟದಾಗಿ ಮಾತಾಡ್ಕೋತಾರೆ ಅಷ್ಟೆ.
ಹ್ಞೂ ಹ್ಞೂ
ಪ್ಲಸ್ಗಳೇನು ಅಂತಂದರೆ, I am a very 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 dedicated artist.
ಹ್ಞೂ
ನನ್ನ ರೋಲ್ಗಳನ್ನ ನಾನು ತುಂಬ ಸೀರಿಯಸ್ ಆಗಿ ತೊಗೊಳ್ತೀನಿ.
ಹ್ಞೂ
ಯಾವುದನ್ನು ನಾನು ಹಾರಕೆಯಾಗಿ ಅಥವಾ ಜಸ್ಟ್ ಅಯ್ಯಾ ಇದು ಈ ರೋಲಲ್ಲ ಆ ರೋಲಲ್ಲ, ನೆವರ್ ನೆವರ್.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ನನ್ನ ಡಾನ್ಸ್ ವಿಷಯಕ್ಕಿರ್ಬೋದು ಅಥವಾ ನನ್ನ ನಟನೆ ವಿಷಯಕ್ಕಿರ್ಬೋದು ಅಥವಾ ನನ್ನ ಮನೆ ನೋಡ್ಕೊಳ್ಳೋ ವಿಷಯಕ್ಕಿರ್ಬೋದು ಅಥವಾ I also work for education sector, corporate ಫೀಲ್ಡಲ್ಲಿ freelancing voice media and language specialist ಆಗಿ ವರ್ಕ್ ಮಾಡ್ತೀನಿ ನಾನು.
ಹ್ಞೂ ಟಿಲ್ ಓಕೆ freelance.
ಅಂದರೆ it's freelancing contract base work, ಆ ಥರ ತೊಗೊಂಡು ಮಾಡ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ನೀವು ಯಾವುದೇ ಕೆಲಸ ಕೊಟ್ಟರು ಎಲ್ಲದಕ್ಕೂ ಅದೇ ಶ್ರದ್ಧೆಯಲ್ಲಿ ಕೆಲಸ ಮಾಡ್ತೀನಿ. That is my plus.
ಹ್ಞೂ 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 ಹ್ಞೂ
So ಇನ್ನೊಂದು ಮೈನಸ್ ಏನಂದರೆ, ನಾನು ಭಾಳ ಬೇಗ ಜನರನ್ನು ನಂಬಿಡ್ತೀನಿ.
ಹ್ಞೂ
ಅವರು ಆಡೋ ಕೆಲವರು ಆಡುವಂಥ ಡಬಲ್ ಗೇಮ್ಗಳು ನನಗೆ ಪಕ್ಕ ಅರ್ಥ ಆಗಲ್ಲ.
ಆ ನಂಬಿಕೆ ನಿಮಗೆ ಮೋಸ ಆಗಿದೆಯಾ?
ಹ್ಞೂ ಸುಮಾರು ಮೋಸ ಆಗಿದೆ. ಎಸ್ಪೆಷಲಿ ಈ ಕನ್ಫೈಡಿಗಳು ಅಂತ ಇಟ್ಕೊಂಡಿರ್ತೀವಲ್ವ ನಾವು, ಅಂದರೆ ಅವರು ಬಹಳ ನಿಮ್ಮ ನಂಬಿಕೆಯನ್ನು ಪಡ್ಕೊಂಡು ನಿಮ್ಮಲ್ಲಿರೋ ಇನ್ಫಾರ್ಮೇಷನ್ನ ತಗೊಂಡು somewhere they use it against you,
ಹ್ಞೂ oh
spreading the wrong word around.
ಹ್ಞೂ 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 ಹ್ಞೂ
ಅಂದರೆ ಹೀಗಂತೆ ಹೀಗೆ you know ಅಂತ ಶುರು ಆಗಿಬಿಟ್ರೆ ಅಲ್ಲಿ ಅದು ಯಾವುದೋ ಮೂರನೇ ಕಡೆಯಿಂದ ಹೇಗೋ ಬಂದು ನಿಮ್ಮನ್ನು ಚುಚ್ಚಿರುತ್ತೆ.
ಹ್ಞೂ ಹ್ಞೂ
ಇದೇನಿದು ಈ ಥರ ಅಂತೆ, ನೀವು ನಂಬಿಕೆ ಇಟ್ಟು ಹೇಳಿರ್ತೀರಿ ಒಬ್ರ ಹತ್ರ ಈ ಥರ ಏನೋ ಒಂದು ನಡೀತು, ಅವ್ರು ಅದನ್ನು ಅವ್ರದ್ದೇ ಬಣ್ಣ ಲೇಪನ ಎಲ್ಲ ಹಾಕಿ ಸ್ಪ್ರೆಡ್ ಮಾಡಿ ಈ ಥರ ಸ್ವಲ್ಪ ನಡೆದಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮಮ್ಮನೂ ತುಂಬ ಹೇಳ್ತಾ ಇರ್ತಾರೆ ನನಗೆ, don't trust anyone blindly, don't talk to anyone, not everybody is your friend ಅಂತ.
ಹ್ಞೂ ಹ್ಞೂ S ಕರೆಕ್ಟ್.
ಆದರೆ ನಾನೊಂದು ಸ್ವಲ್ಪ ಸ್ನೇಹಜೀವಿ, ಎಲ್ಲರನ್ನೂ ಬೇಗ ಫ್ರೆಂಡ್ಸ್ ಮಾಡ್ಕೊಂಡು ಬಿಡ್ತೀನಿ.
ಹ್ಞೂ ನಿಮ್ಮ ಹಸ್ಬೆಂಡು ಕೂಡ ಆ್ಯಕ್ಟ್ ಮಾಡಿದ್ದಾರೆ ಸಿನಿಮಾಗಳಲ್ಲಿ, ಆಪ್ತರಕ್ಷಕ ಸಿನಿಮಾದಲ್ಲಿ.
ಹೌದು ಹೌದು ಹೌದು, ಆಪ್ತರಕ್ಷಕ, ನಾಗವಲ್ಲಿ.
ಹೆಂಗೆ ಅವರಿಗೆ ಜಾಸ್ತಿ ಫೋಕಸ್ ಯಾವ ಕಡೆ ಅವರಿಗೆ?
ಸೊ ಬೇಸಿಕಲಿ ನನ್ನ ಹಸ್ಬೆಂಡ್ ಸೂರ್ಯನಾರಾಯಣ್ ರಾವ್, ಮೂಲತಃ ಮಂಗಳೂರಿನವರೇ ಅವರು ಕೂಡ.
ಹಾಂ,
ನಾವಿಬ್ಬರೂ ಮೀಟ್ ಮಾಡಿದ್ದು ನಮ್ಮ ಡಾನ್ಸ್ ಕಾಲೇಜಲ್ಲೇ. ಅವ್ರು ನನ್ನ ಸೀನಿಯರ್ ಕಾಲೇಜಲ್ಲಿ.
ಕಾಲೇಜಲ್ಲಿ. ಹ್ಞೂ
ಆ್ಯಂಡ್ ಅದ್ಭುತವಾದ ನೃತ್ಯ ಕಲಾವಿದ, ಭರತನಾಟ್ಯಂ ಆ್ಯಂಡ್ ಕುಚುಪುಡಿ.
ಹ್ಞೂ ಹ್ಞೂ
ಸೊ ಎರಡನ್ನೂ ತುಂಬ ಹೇಗೆ ನಾನು ಸ್ಮೂತಾಗಿ ನಡೆಸ್ಕೊಂಡು ಹೋಗ್ತಾರೆ ಅವರು ಒಂದು ಕಾರ್ಯಕ್ರಮನ.
ಹ್ಞೂ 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 ಹ್ಞೂ
ಇನಿಷಿಯಲಿ ಅವರು ನನ್ನ ಪರಿಚಯ ಆಗಲಿಕ್ಕೂ ಮುಂಚೆ ಒಂದೆರಡು ಸೀರಿಯಲ್ ಕೂಡ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಆದರೆ ಅವ್ರಿಗೇನು ಅಂತಂದರೆ ಸೀರಿಯಲಲ್ಲಿ ತುಂಬ ವೇಟಿಂಗ್ ಇರುತ್ತೆ, ತುಂಬ ಹೊತ್ತು ಇಡೀ ದಿನ ಕಾದ್ಕೊಂಡು ಕೂತ್ಕೊಳ್ಬೇಕು.
ಹ್ಞೂ ಹ್ಞೂ
ಕೆಲವು ಸತಿ ಬೆಳಗ್ಗೆ ಒಂದು ಶಾಟು, ರಾತ್ರಿ ಒಂದು ಶಾಟು.
ಹ್ಞೂ
ಅಷ್ಟೊಂದು ಪೇಷನ್ಸ್ ಅವರಿಂದ ಮೇಂಟೈನ್ ಮಾಡಲಿಕ್ಕೆ ಒಂಚೂರು ಕಷ್ಟ ಆಯಿತು.
ಆಗಲ್ಲ. ಹ್ಞೂ ಹ್ಞೂ
ಆಲ್ಸೋ ಏನಂತಂದರೆ ಸ್ವಲ್ಪ ಬೇರೆ ಅವೆನ್ಯೂಸ್ ನೋಡೋಣ, ಯಾವ್ಯಾವ ಕಡೆಯಿಂದ ಹೇಗೆ ಹೇಗೆ ಹೆಸರು ಮಾಡ್ಕೊಳ್ಬೋದು, ಹೇಗೆ ದುಡಿಬೋದು ಅಂತ ನೋಡೋಣ ಅನ್ನೋ ಒಂದು ಮನೋಭಿಲಾಷೆ.
ಹ್ಞೂ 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 ಹ್ಞೂ
ಸೊ ಅಫ್ಕೋರ್ಸ್ ಸಿನಿಮಾಗಳು ಬಂದಾಗ ಇಲ್ಲ ಅಂತ ಯಾರಿಂದನೂ ಹೇಳೋಕ್ಕೆ ಸಾಧ್ಯ ಇಲ್ಲ. ಆಪ್ತರಕ್ಷಕ ಬಂತು, ಅದ್ರ ಅದರದ್ದೇ ತೆಲುಗು ವರ್ಷನ್ ನಾಗವಲ್ಲಿ ಅಂತ ಬಂತು, ಅದನ್ನೆಲ್ಲ ಮಾಡಿದ್ರು.
ಹ್ಞೂ ಹ್ಞೂ ಹೌದು. ಹ್ಞೂ
ಬಟ್ ಸಂಹವ್ ಅವರಿಗೆ ನಟನೆ ಕಡೆ ಅಷ್ಟಾಗಿ ಒಲವಿಲ್ಲ.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ಅವ್ರು ನನಗೆ ಎನ್ಕರೇಜ್ ಮಾಡ್ತಾರೆ, you are better, you are much much better, you go, ನೀನು ಆ್ಯಕ್ಟ್ ಮಾಡು, ನಾನು I look after the rest of the things ಅಂತ.
ಹಾಂ
ಸೊ ನಾ ಅವರ ನೃತ್ಯದ ಜೊತೆಗೆ he is an ace lighting designer. Stage ಶೋಸ್ಗೆ ಫುಲ್ ಟೆಕ್ನಿಕಲ್ ಅವರೇ ವಹಿಸ್ಕೊಳ್ತಾರೆ.
ಹ್ಞೂ ಹ್ಞೂ ಸ್ಟೇಜಸ್ ಎಲ್ಲ.
So he works as the technical director for leading dance companies in India and abroad.
Oh, very good.
So ಯಾವಾಗಲೂ ಟ್ರಾವೆಲಿಂಗಲ್ಲೇ ಇರ್ತಾರೆ.
ಹ್ಞೂ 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 ಹ್ಞೂ
ಆ್ಯಂಡ್ ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಸುಮಾರು ದೊಡ್ಡ ದೊಡ್ಡ ಡಾನ್ಸರ್ಸ್ ಆ್ಯಂಡ್ ಡಾನ್ಸ್ ಕಂಪನಿಗಳು ಇವ್ರನ್ನ ಫೋನ್ ಇವ್ರಿಗೆ ಫೋನ್ ಮಾಡಿ ಇವರ ಅವೈಲಬಿಲಿಟಿ ತಿಳ್ಕೊಂಡು ಆಡಿಟೋರಿಯಂ ಬುಕ್ ಮಾಡ್ತಾರೆ.
ಹ್ಞೂ
ಈ ಥರನೂ ಇದೆ.
ಹ್ಞೂ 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 ಓಹೋ,
So yes, that is about Surya Rao.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.